ಇವತ್ತು ಐವತ್ತಾರು ವರ್ಷ ಹಾರ್ಟ್ ಅಟ್ಯಾಕ್ ಬರ್ತದೆ ಯಾವ್ದು? ಹೌದ್ರಿ. ಅದಕ್ಕ ಆ ರೀತಿ ಒಳಗ ಇವತ್ತು ಜಗತ್ತು ಅದಕ್ಕೆ ಇರುವಂತ ನಾಲ್ಕು ದಿನದೊಳಗ ನಾಲ್ಕು ಸಾವಿರ ರೂಪಾಯಿ ಯಾಕಂದ್ರ ಏನೇ ನಮ್ಮ ಜೀವನದಾಗ ಗುರು ಅಂತ ಆದ್ಮೇಲೆ ಪ್ರಪ್ರಥಮವಾಗಿ ದೇಶವನ್ನ ನಡೆಸಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಮಾವು ಬಂದ ನೋವ ಏನೇನ್ ತಂದ ನೋವ ಏನಂತ ಮಾವು ಜಗತ್ತಿನಲ್ಲಿ ಹಾರ್ಟ್ ಅಟ್ಯಾಕ್ ಬಂದ್ರ ಪ್ರತಿ ಯಾರು ಆ ತಾಯಿ ಟಿವಿ ನೋಡೋದು ತಾಯಿ ಕಲಿಸ್ಬೇಕು, ನಮ್ಮ ಮೊಬೈಲ್ ನೋಡುವಂತ ಮಕ್ಕಳೇ ಕಲಿಸ್ಬೇಕು. ಎಲ್ಲರೂ ಎಲ್ಲರೂ ಒಂದು ಈ ಒಂದು ಸ್ವದೇಶಿ ಮೇಳದ ಕಾರ್ಯಕ್ರಮದಲ್ಲಿ ಸಂಘಟಕರು ಅವ್ರೆಲ್ಲರೂ ಕೂಡ ಇಲ್ಲಿ ಕರೆಸಿದ್ರು. ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವು ಅವರನ್ನು ಸಲ್ಲಿಸಬೇಕಾಗೈತಿ. ಆದ್ಮೇಲೆ ಹಳೆ ಪಾತ್ರೆ ಹಳೆ ಕಬ್ಬಣ ನಮ್ಮದಕ್ಕೆ ಪ್ಯಾರಿಗೆ ಆಗ್ಬಿಟ್ಟೈತಿ ಅಂತಕ್ಕಂಥ ಹಾಡುಗಳು ನಮ್ಗೆ ಬೇಡ. ಯಾಕಂದ್ರ ಅವು ನಮ್ಮ ಬದುಕಿನ ದಾರಿಯನ್ನು ಬದಲಿಸುವಂತ ಮತ್ತು ದಾರಿ ತಪ್ಪಿಸುವಂತ ಹಾಡುಗಳು. ಆದ್ರೆ ನಮ್ಮ ಬದುಕಿನ ದಾರಿಯನ್ನು ಹಿಡಿಸುವಂತ ಹಾಡುಗಳು ಯಾವಂತಂದ್ರ ನಮ್ಮ ಕಟ್ಟಿಕೊಟ್ಟಿರ್ತಕ್ಕಂಥ ಲಾವಣಿ ಪದ ಆಗಿರ್ಬೋದು, ಗೀಗಿ ಪದ ಆಗಿರ್ಬೋದು, ಡೊಳ್ಳಿನ ಪದ ಆಗಿರ್ಬೋದು, ನಮ್ಮವ್ವ ಕಟ್ಟಿಕೊಟ್ಟಿರ್ತಕ್ಕಂಥ ಸೋಬಾನೆ ಪದ, ಇನ್ನ ಬೀಸೋಗಿರಿ ಪದ, ಕುಕ್ರೋ ಪದ, ಬಹಳ ಅದ್ಭುತವಾಗಿರ್ತಕ್ಕಂಥ ನಮ್ಮ ಹಿರಿಯರ ನಮಗಾಗಿ ನಮ್ಮ ಜನಪದ ಸಂಸ್ಕೃತಿಯನ್ನ ಕೊಟ್ಟು ಹೋಗ್ಯಾರ. ಹಾಗಾಗಿ ಅದನ್ನ ನಮ್ಮ ಮಕ್ಕಳಿಗೆ ಇವತ್ತು ನಾವು ಕಲಿಸಿದ್ರೆ ನಮ್ಮ ಜನಪದ ಸಂಸ್ಕೃತಿ ಉಳಿಯುತ್ತೆ. ಅದಕ್ಕೆ ಮೊಟ್ಟ ಮೊದಲಿಗೆ ನಮ್ಮ ಮನೆಯಲ್ಲಿ ನಾವು ಇವತ್ತು ಮೊಬೈಲ್ ಹಿಡ್ಕೊಂಡು ಕೂತ್ರೆ ನಮ್ಮ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಕೂತಿರ್ತಾವು, ಟಿವಿ ರಿಮೋಟ್ ಹಿಡ್ಕೊಂಡು ಕೂತ್ರೆ ಟಿವಿ ರಿಮೋಟ್ ಹಿಡ್ಕೊಂಡು ಕೂತಿರ್ತಾವು. ಬೇರೆಯವ್ರ ಜೊತೆಗೆ ನಾವು ಅವಾಚ್ಯವಾಗಿ ಮಾತಾಡಿದ್ರೆ ಅವ ಮಕ್ಕಳಿಗೆ ಕಲಿಸ್ರಿ, ಒಳ್ಳೆ ಪುಸ್ತಕವನ್ನು ಓದೋದು ಮಕ್ಕಳಿಗೆ ಕಲಿಸ್ರಿ, ಒಳ್ಳೆ ಸಂಸ್ಕೃತಿಯನ್ನು ಕಲಿಸ್ರಿ. ಅದಕ್ಕೆ ಶಿಕ್ಷಣವನ್ನು ನೀವು ಮಕ್ಕಳಿಗೆ ಕೊಡದೆ ಹೋದ್ರೆ ಅಷ್ಟಾಯ್ತು, ಸಂಸ್ಕಾರವನ್ನು ಕೊಡ್ರಿ. ಗುರು ಅಂದ್ರೆ ಯಾರು, ತಂದೆ ಅಂದ್ರೆ ಯಾರು, ತಾಯಿ ಅಂದ್ರೆ ಯಾರು, ಅದನ್ನ ನಾವು ಇವತ್ತು ನಮ್ಮ ಮಕ್ಕಳಿಗೆ ಕಲಿಸೋಣ. ಅದಕ್ಕೆ ಇವತ್ತಿನ ದಿನಮಾನದೊಳಗ ಇವತ್ತು ಐವತ್ತಾರು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತದೆ. ಯಾವ್ದು? ಹೌದ್ರಿ. ಅದಕ್ಕ ಆ ನಿಟ್ಟಿನೊಳಗ ಇವತ್ತು ಜಗತ್ತು ಸಾರಿ ಬರ್ತದೆ. ಅದಕ್ಕೆ ಇರುವಂತ ನಾಲ್ಕು ದಿನದೊಳಗ ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ, ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ಕೇಳ್ತಾ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ದೊಡ್ಡ ಮಾತು ಇವತ್ತಿನ ದಿನಮಾನದಾಗ. ಇವತ್ತು ಐವತ್ತು ಅರವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್. ಹೌದ್ರಿ, ಅದಕ್ಕ ಆ ನಿಟ್ಟಿನೊಳಗ ಇವತ್ತು ಜಗತ್ತು ಇರುವಂತ ನಾಲ್ಕು ದಿನದೊಳಗ ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ, ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ಕೇಳ್ತಾ, ಏನೈತಿ ಜೀವನದಾಗ ಹೋಗೋದೈತಿ ಮಣ್ಣಾಗ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ.
ಚಳ್ಳಕೆರೆ ಹತ್ರ.
ಹೌದು, ಚಳ್ಳಕೆರೆ.
ಇಗ್ಗೇರಿ ಅಂತ. ನಮ್ಮದು ಓನ್ ಮೈನಿಂಗ್ ಇರೋದ್ರಿಂದ ನಾವು ಸ್ಕ್ರ್ಯಾಪ್ ಥರ ಹೌದು, ನಾವು ಸ್ಕ್ರ್ಯಾಪ್.
ಚಳ್ಳಕೆರೆ ಹಿರಿಯೂರು ರೋಡ್ ಸೆಂಟ್ರಲ್. ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಎಪ್ಪತ್ತೆಂಟು ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಬರುತ್ತೆ.
ಓಕೆ.
ಎರಡಕ್ಕೆ ಏಳ್ನೂರು ಆಗುತ್ತೆ, ಆರುನೂರಕ್ಕೆ.
ಆರುನೂರು ಆರುನೂರು ಮುನ್ನೂರು ರೂಪಾಯಿ ಒಂದು ಮೂರು ನಾಲ್ಕಲ್ಲ ಆಗುತ್ತೆ ಅದು.